ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ವಿಡಿಯೋನ ನಾನು ತಂದಿದ್ದೀನಿ. ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಬೇಕಾಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ಎಷ್ಟೋ ಜನಕ್ಕೆ ಮಕ್ಕಳೇ ಇರೋದಿಲ್ಲ, ಇನ್ನು ಕೆಲವ್ರಿಗೆ ಮಕ್ಕಳಿದ್ರೂ ಕೂಡ ಅವರಿಂದ ನೆಮ್ಮದಿನೇ ಇರೋದಿಲ್ಲ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ನಮ್ಮ ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿರ್ತೀವಿ, ನಮ್ಮ ಆಸೆನೇ ಬೇರೆ ಇರುತ್ತೆ. ಈ ರೀತಿ ನನ್ನ ಮಕ್ಕಳು ಬೆಳಿಬೇಕು, ಸಾಧನೆ ಮಾಡಬೇಕು, ಒಳ್ಳೆ ಗುಣದಿಂದ ಬಾಳಬೇಕು, ಬದುಕಬೇಕು, ಸಾಧಿಸಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬೇಕು, ಕೈ ತುಂಬ ಸಂಬಳ ತರಬೇಕು, ತಂದೆ ತಾಯಿನ ಕೊನೆಯವರೆಗೂ ಚೆನ್ನಾಗಿ ನೋಡ್ಕೋಬೇಕು. ಈ ರೀತಿ ಎಲ್ಲ ಹೆತ್ತ ತಂದೆ ತಾಯಿ ಅಂದರೆ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಇರೋ ಅಂಥ ಆಸೆನೇ. ಈ ಥರ ಹೆತ್ತ ತಂದೆ ತಾಯಂದಿರು ಕನಸನ್ನು ಕಟ್ಟಿರ್ತಾರೆ. ಇನ್ನು ಎಷ್ಟೋ ತಂದೆ ತಾಯಂದಿರಿಗೆ ನಮ್ಮ ಮಕ್ಕಳು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಟೀಚರ್ಗಳಾಗಬೇಕು, ಇನ್ನು ಅವ್ರ ಆಸೆ ಅವ್ರ ಕನಸು ಏನೇನಿರುತ್ತೋ ಅದೆಲ್ಲನೂ ಕೂಡ ಮಕ್ಕಳ ಮೂಲಕ ಅವರು ಈಡೇರಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವರೆಷ್ಟು ಕನಸನ್ನು ಕಂಡಿರ್ತಾರೋ ಅದೇ ರೀತಿಯೇ ಮಕ್ಕಳಿಗೋಸ್ಕರ ಅವರು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಅವ್ರನ್ನ ಚೆನ್ನಾಗೇ ಓದಿಸಿರ್ತಾರೆ. ಆದರೆ ಅದೇ ಮಕ್ಕಳು ಅಡ್ಡದಾರಿಗಿಳಿದಾಗ, ಕೆಟ್ಟ ಚಟಗಳನ್ನು ಕಲ್ತಿದ್ರೆ, ಕೆಟ್ಟವರ ಸಹವಾಸ ಮಾಡಿದರೆ, ಕೆಟ್ಟ ಆಕರ್ಷಣೆಗೆ ಬಿದ್ದಿದ್ರೆ, ಈ ಥರ ಎಲ್ಲ ಮನೆಯಲ್ಲಿರುವಂಥ ಮಕ್ಕಳು ಮಾಡಿದಾಗ, ಮಕ್ಕಳೇ ಆಗಿರ್ಬೋದು, ಮನೆಯಲ್ಲಿ ಯಾರೇ ಆಗಿರ್ಬೋದು, ನಾವು ಯಾವುದೇ ರೀತಿ ಅವ್ರಿಗೆ ಬೈಲೂಬಾರ್ದು ಮತ್ತು ಅವ್ರಿಗೆ ಹೊಡಿಲೂಬಾರ್ದು. ಆದರೂ ಯಾವ ರೀತಿ ಅವರನ್ನು ದಾರಿಗೆ ತರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಈ ದೀಪಾರಾಧನೆ ಮೂಲಕ ತಿಳಿಸ್ತಾ ಇದ್ದೀನಿ. ಈ ಒಂದು ದೀಪಾರಾಧನೆ ಮಾಡಿ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡ್ರೆ ನಮ್ಮ ಮಕ್ಕಳು ನಮ್ಮ ದಾರಿಗೆ ಬರ್ತಾರೆ. ಹಾಗಾದರೆ ಆ ದೀಪಾರಾಧನೆ ಯಾವುದು, ಆ ಸ್ತೋತ್ರ ಅದು ಯಾವುದು, ಬನ್ನಿ ಇವಾಗ ತಿಳ್ಕೊಳ್ಳೋಣ. ಕಾಮಾಕ್ಷಿ ದೀಪ. ಈ ಒಂದು ಕಾಮಾಕ್ಷಿ ದೀಪದ ಆರಾಧನೆ ಮಾಡೋದ್ರಿಂದ ನಮಗೆ ಮಕ್ಕಳಲ್ಲಿ ಇರುವಂಥ ಈ ಒಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕಾಮಾಕ್ಷಿ ದೀಪವನ್ನು ತ್ರಿಶಕ್ತಿಗಳ ಸಂಕೇತವಾಗಿ ಮನೆಯಲ್ಲಿ ಹಚ್ಚಲಾಗುತ್ತೆ. ಈ ದೀಪದಲ್ಲಿ ತ್ರಿಶಕ್ತಿಗಳು ನೆಲೆಸಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕೆ ಈ ದೀಪಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತ ಅಂದರೆ, ಕಂಚಿ ಕಾಮಾಕ್ಷಿಯ ದೇವಸ್ಥಾನದಲ್ಲಿ ಬೆಳಗ್ಗೆ ಹೊತ್ತು ಎಲ್ಲ ದೇವಸ್ಥಾನಗಳು ತೆಗೆಯೋಕ್ಕಿಂತ ಮೊದಲೇ ಈ ದೇವಸ್ಥಾನ ತೆಗೆದಿರುತ್ತೆ. ರಾತ್ರಿ ಎಲ್ಲ ದೇವಸ್ಥಾನಗಳು ಬಾಗಿಲು ಮುಚ್ಚಿದ ಮೇಲೆ ಈ ದೇವಸ್ಥಾನದ ಬಾಗಿಲು ಮುಚ್ಚುತ್ತೆ. ಅಂದರೆ ಈ ತಾಯಿಯ ಶಕ್ತಿ ಅಪಾರವಾದದ್ದು. ತನ್ನ ಎಲ್ಲ ಮಕ್ಕಳನ್ನ ಗಮನಿಸ್ಕೊಳ್ಳೋ ಸಲುವಾಗಿ, ನೋಡ್ಕೊಳ್ಳೋ ಸಲುವಾಗಿ ಬೆಳಗ್ಗೆ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆನೇ ಈ ತಾಯಿ ಎದ್ದೇಳ್ತಾರೆ. ಮತ್ತು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಎಲ್ಲರನ್ನೂ ನೋಡಿಕೊಂಡು ಈ ತಾಯಿ ವಿಶ್ರಾಂತಿ ಮಾಡೋದು, ಈ ರೀತಿ ಕೂಡ ನಾವು ಅರ್ಥ ಮಾಡ್ಕೋಬೋದು. ಹಾಗಾಗಿ ಈ ಕಾಮಾಕ್ಷಿ ದೀಪಕ್ಕೆ ಇಷ್ಟೊಂದು ಮಹತ್ವ ಜಾಸ್ತಿ.
ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಮನೆಯ ವಾತಾವರಣ ಯಾವಾಗಲೂ ಶಾಂತವಾಗಿರುತ್ತೆ ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗುತ್ತೆ. ಅಲ್ಲದೆ ಮನೆಯಲ್ಲಿರುವಂಥ ಸದಸ್ಯರು ಯಾರೇ ಆಗಿರಲಿ ತಪ್ಪು ದಾರಿಲಿ ಹೋಗ್ತಾ ಇದ್ದರೆ ಕೆಟ್ಟ ಆಕರ್ಷಣೆಗೆ ಒಳಗಾಗಿರ್ಬೋದು. ಇವಾಗೆಲ್ಲ ವಯಸ್ಸಿಗೆ ಬಂದಿರುವಂಥ ಮಕ್ಕಳು ದಾರಿ ತಪ್ಪೋದು ಹೆಚ್ಚಾಗ್ತಿದೆ. ಅವ್ರ ಜೊತೆಯಲ್ಲಿ ಇರುವಂಥ ಸ್ನೇಹಿತರು ಯಾವ ರೀತಿ ಇರ್ತಾರೋ ಹೇಗೋ ಏನೋ ಒಂದೂ ಗೊತ್ತಾಗೋದಿಲ್ಲ. ನಮ್ಮ ಮಕ್ಕಳ ಮೇಲೆ ನಾವು ನಂಬಿಕೆ ಇಟ್ಕೊಂಡಿರ್ತೀವಿ, ಆದರೆ ಹೊರಗಡೆ ಈ ಮಕ್ಕಳು ಯಾವ ರೀತಿ ಇರ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಪ್ರತಿ ಮಂಗಳವಾರ ರಾಹುಕಾಲದಲ್ಲಿ ಈ ದೀಪವನ್ನು ಹಚ್ಚಬೇಕು. ಈ ಸಮಸ್ಯೆಗಳು ಬಗೆಹರಿಯುತ್ತೆ ಈ ದೀಪವನ್ನು ಹಚ್ಚೋದ್ರಿಂದ. ಈ ದೀಪಾರಾಧನೆ ಮಾಡಿ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಎಲ್ಲನೂ ಕೂಡ ಇವಾಗ ತಿಳ್ಕೊಳ್ಳೋಣ. ಈ ದೀಪಾರಾಧನೆ ಮಾಡೋದ್ರಿಂದ ಈ ಒಂದು ಎನರ್ಜಿಯಿಂದ ಮನೆಯಲ್ಲಿ ಯಾರೇ ಆಗಿರ್ಬೋದು ಕೆಟ್ಟ ರೀತಿಲಿ ಯೋಚನೆ ಮಾಡ್ತಾಯಿದ್ರೆ, ಒಂದು ರೀತಿ ಕೆಟ್ಟ ಮನಸ್ಥಿತಿ ಇಟ್ಕೊಂಡಿದ್ರೆ ತಾನಾಗಿಯೇ ಅಂದರೆ ಅವರಾಗಿಯೇ ಅವರಲ್ಲೇ ಒಂದು ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಯಾರಿಗೆ ಸಾಧ್ಯ ಆಗುತ್ತೋ ಅವರೆಲ್ಲ ಈ ದೀಪಾರಾಧನೆ ಮಾಡ್ಬೋದು. ಇನ್ನು ಕೆಲವರು ಕೇಳ್ತಾ ಇದ್ರು, ಎಲ್ಲ ಸಮಸ್ಯೆಗೂ ಪರಿಹಾರ ಆಗಬೇಕು ಅಂದರೆ ನಾವು ಯಾವ ವ್ರತವನ್ನು ಮಾಡಬೇಕು ಅಂತ. ಇದಕ್ಕೆಲ್ಲ ಒಂದೇ ಪರಿಹಾರ, ಹನುಮಾನ್ ಚಾಲೀಸ್ನ ಓದೋದು. ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ವೀಡಿಯೋನ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋಗಳನ್ನ ಯಾರು ನೋಡಿಲ್ವೋ ಒಂದ್ಸಲಿ ಸರ್ಚ್ ಮಾಡಿ ನೋಡಿ. ನಮ್ಮ ಚಾನಲಲ್ಲಿ ಎಲ್ಲ ವಿಡಿಯೋಗಳು ಇದೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಬಗೆಹರಿಸ್ಕೋಬೋದು. ಬನ್ನಿವಾಗ ಕಾಮಾಕ್ಷಿ ದೀಪವನ್ನು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಯಾವ ಸ್ತೋತ್ರವನ್ನು ಹೇಳ್ಕೋಬೇಕು, ಎಷ್ಟು ವಾರ ಈ ವ್ರತವನ್ನು ಮಾಡಬೇಕು ಎಲ್ಲನೂ ಕೂಡ ಇವಾಗ ತಿಳ್ಕೊಳ್ಳೋಣ. ನೀವು ನಿಮ್ಮ ಮನೆ ದೇವ್ರ ವಾರ ಯಾವ ದಿನ ಮಾಡ್ತೀರೋ ಆ ದಿನ ದೇವ್ರ ಮನೆನ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಪೂಜೆ ಸಾಮಾನು ತೊಳೆದ್ಬಿಟ್ಟು ಕಳಶ ಇಟ್ಟು ಪೂಜೆ ಮಾಡ್ತೀರಾ ಅಂತ ಅಂದರೆ ಕಳಶನ ಇಡಲೇಬೇಕು ಅಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಯಾವಾಗಲೂ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಮಾಡ್ಕೋಬೋದು. ಕೆಲವರು ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆದರೆ ಕಾಮಾಕ್ಷಿ ದೀಪಾರಾಧನೆ ಮಾಡಬೇಕು ಅಂತ ಅಂದರೆ ಇದೆಲ್ಲ ನಿಯಮಗಳು ಏನೂ ಇಲ್ಲ. ನೀವು ಯಾವ ದಿನ ದೇವ್ರ ಮನೆನ ಕ್ಲೀನ್ ಮಾಡ್ತೀರೋ ಮತ್ತು ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತೀರೋ ಆ ದಿನ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಮಾತ್ರ ಕಾಮಾಕ್ಷಿ ದೀಪನ ತೊಳೆದ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಇಡಬೇಕು. ಯಾವಾಗಲೂ ಕಾಮಾಕ್ಷಿ ದೀಪಕ್ಕೆ ಗಂಧ ಅರಿಶಿನ ಹಚ್ಚಲೇಬೇಕು. ನೀವು ಕಾಮಾಕ್ಷಿ ದೀಪಕ್ಕೆ ಗಂಧ ಅರಿಶಿನ ಹಚ್ಚಬೇಕು ಅಂತ ಅಂದಾಗಲೂ ಕೂಡ ಕೆಳಗಡೆಯಿಂದ ಮೇಲಕ್ಕೆ ಹಚ್ಚಬೇಕು, ಮೇಲಿಂದ ಕೆಳಗಡೆ ಹಚ್ಚಬೇಡಿ, ನೆನ್ಪಿಟ್ಕೊಳ್ಳಿ. ಯಾವಾಗಲೂ ಕಾಮಾಕ್ಷಿ ದೀಪಕ್ಕೆ ಕೆಳಗಡೆಯಿಂದ ಮೇಲಕ್ಕೆ ಅರಿಶಿನ ಹಚ್ಚಬೇಕು. ಕುಂಕುಮ ಇಟ್ಟು ಅಲಂಕಾರ ಮಾಡಿ. ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀರೋ ಆ ದೀಪದಲ್ಲಿ ಸಾಕ್ಷಾತ್ ದುರ್ಗಾದೇವಿನೇ ನೆಲೆಸಿರ್ತಾರೆ. ಕೆಲವರು ಈ ಕಾಮಾಕ್ಷಿ ದೀಪ ಹಚ್ಚುವಂಥ ಪದ್ಧತಿ ಇಲ್ಲ, ನಮ್ಮ ಮನೆಯಲ್ಲಿ ಈ ದೀಪ ಕೂಡ ಇಟ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆದರೆ ಮಂಗಳವಾರ ರಾಹುಕಾಲದಲ್ಲಿ 2 ತುಪ್ಪದ ದೀಪಗಳನ್ನು ಕೂಡ ಹಚ್ಚಿ, ಅಥವಾ ನೀವು ಪ್ರತಿದಿನ ಹಚ್ಚುವಂಥ ದೀಪನ ಹಚ್ಚಿ ಮಂಗಳ ಚಂಡಿಕ ಸ್ತೋತ್ರವನ್ನು ಓದಬೇಕು.
ಈ ಒಂದು ಸ್ತೋತ್ರ ಕೂಡ ಅಷ್ಟೇ ತುಂಬಾ ಇದಕ್ಕೆ ಮಹತ್ವ ಇದೆ. ಪಾರ್ವತಿ ದೇವಿಗೆ ಸಂಬಂಧಪಟ್ಟಂತೆ ಸ್ತೋತ್ರ ಇದು. ಅದಕ್ಕೋಸ್ಕರ ದುರ್ಗಾದೇವಿಯ 9 ಅವತಾರಗಳು. ನಾವು ಈಗಷ್ಟೇ ನವರಾತ್ರಿಯಲ್ಲಿ ಎಲ್ಲ ಕತೆಗಳನ್ನು ಕೇಳಿದ್ದೀವಿ. ಕೆಟ್ಟದರ ವಿರುದ್ಧ ಹೋರಾಟ ಮಾಡಿ ದುಷ್ಟತನವನ್ನು ಹೋಗಲಾಡಿಸಿ ಶಾಂತಿಯನ್ನು ನೆಲೆಸೋ ಸಲುವಾಗಿ ತಾಯಿ ನಾನಾ ರೂಪದಲ್ಲಿ ಬರ್ತಾರೆ. ಹಾಗೆಯೇ ಮನೆಯಲ್ಲಿ ನಾವು ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಮಂಗಳವಾರ ರಾಹುಕಾಲದಲ್ಲಿ ಕಾಮಾಕ್ಷಿ ದೀಪ ಹಚ್ಚಿ ಮಂಗಳ ಚಂಡಿಕಾ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ಈ ರೀತಿ ಮನೆಯಲ್ಲಿ ಯಾರೇ ಆಗಿರಲಿ ದುಷ್ಟರ ಸಹವಾಸಕ್ಕೆ ಒಳಗಾಗಿದ್ರೆ, ಕೆಟ್ಟವರ ಜೊತೆ ಸೇರಿದರೆ, ಕೆಟ್ಟ ರೀತಿ ಸೇರಿದರೆ, ಅವರು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತ ಅಂದಾಗ ಅವರ ಹೆಸರನ್ನು ಹೇಳಿಬಿಟ್ಟು ಈ ದೀಪವನ್ನು ಹಚ್ಚಿ ಈ ಪೂಜೆಯನ್ನು ಶುರು ಮಾಡಿ. 8 ಮಂಗಳವಾರ ಮಾಡಬೇಕು. ಮೊದಲನೇ ವಾರ ಯಾವ ರೀತಿ ಮಾಡಬೇಕು ಅಂದರೆ, ಈ ದಿನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋರು ಮುಂದಿನ ವಾರದಿಂದ ಶುರು ಮಾಡ್ಬೋದು. ಇನ್ನು ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ರಾಹುಕಾಲದಲ್ಲಿ ನಾವು ಮನೆಯಲ್ಲಿ ಇರೋದಿಲ್ಲ, ಹೇಗೆ ದೀಪ ಹಚ್ಚೋದು ಅಂತ ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಹಚ್ಚಬೇಕು. ಮಂಗಳ ಚಂಡಿಕಾ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಯಾವುದೇ ಮಂಗಳವಾರ ಈ ಪೂಜೆಯನ್ನು ನೀವು ಶುರು ಮಾಡ್ಕೋಬೋದು. ಆ ದಿನ ನೀವು ತಲೆ ಸ್ನಾನ ಮಾಡಲೇಬೇಕು ಅಂತ ಏನೂ ಇಲ್ಲ. ನೀವು ಮೈಗೆ ಸ್ನಾನ ಮಾಡಿಕೊಂಡು ಕಾಮಾಕ್ಷಿ ದೀಪ ಮತ್ತು ಪ್ರತಿದಿನದ ದೀಪಗಳು, ತುಪ್ಪದ ದೀಪಗಳು ಇದೆಲ್ಲ ತೊಳೆದ್ಬಿಟ್ಟು ಹೊಸದಾಗಿ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಹೊಸ ಬತ್ತಿನ ಹಾಕಬೇಕು. ನಂತರ ಕಾಮಾಕ್ಷಿ ದೀಪಕ್ಕೆ ಚೆನ್ನಾಗಿ ಅಲಂಕಾರ ಮಾಡಬೇಕು. ಈ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆನ ಹಾಕಬೇಕು. ಅಥವಾ ನೀವು ಪ್ರತಿದಿನದ ಯಾವ ಎಣ್ಣೆಯಿಂದ ದೀಪ ಹಚ್ತೀರೋ ಆ ಎಣ್ಣೆನ ಹಾಕಿ ದೀಪವನ್ನು ಹಚ್ಬೋದು. ಮೊದಲು ತುಪ್ಪ ಅಥವಾ ಎಣ್ಣೆ ಹಾಕಿ ಆ ನಂತರ ಬತ್ತಿನ ಹಾಕಿ ಊದ್ಬತ್ತಿಯಿಂದ ದೀಪ ಹಚ್ಚಬೇಕು. ಮೊದಲು ನೀವು ಪ್ರತಿದಿನದ ಹಚ್ಚುವಂಥ ದೀಪನ ನೀವು ಮೊದಲು ಹಚ್ಚಬೇಕು, ಆಮೇಲೆ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ಉತ್ತರಾಭಿಮುಖವಾಗಿ ದೀಪವನ್ನು ಇಡಬೇಕು. ಈ ದಿಕ್ಕಿನಲ್ಲಿ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ದೀಪ ಹಚ್ಚಿದಾದಮೇಲೆ ಮೊದಲನೇ ದಿನ ಸಂಕಲ್ಪ ಮಾಡ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡ್ತಾ ಯಥಾಶಕ್ತಿ ಈ ರೀತಿ ಮಂಗಳವಾರ ದಿನ ಕಾಮಾಕ್ಷಿ ದೀಪಾರಾಧನೆ ಮಾಡ್ತಾ ಇದ್ದೀನಿ. ದುರ್ಗಾದೇವಿಯ ನೆನೆಸ್ಕೊಳ್ತಾ ನಮ್ಮ ಮನೆಯಲ್ಲಿ ಅಥವಾ ಮನೆಯವರಲ್ಲಿ ಇರುವಂಥ ಕೆಟ್ಟ ನೆಗೆಟಿವಿಟಿ ಎಲ್ಲ ಹೊರಗಡೆ ಹೋಗಬೇಕು. ದುರ್ಗಾದೇವಿಯ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಬೇಕು. ಈ ರೀತಿ ದೇವಿಯ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾರಿಗೋಸ್ಕರ ಈ ದೀಪಾರಾಧನೆ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಕೇಳ್ಕೊಳ್ಳಿ. ಅವರ ಹೆಸರನ್ನು ಹೇಳಿ ಅವರು ಸರಿ ಹೋಗಬೇಕು, ನೀವು ಅವ್ರ ಮೇಲೆ ಯಾವ ರೀತಿ ಆಸೆ ಇಟ್ಕೊಂಡಿದ್ದೀರೋ ಆ ರೀತಿ ಅವರು ಕೇಳಬೇಕು ಅಂತ ಹೇಳಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅಂತ ಹೇಳ್ತಾ ಆ ಹೂ ಅಕ್ಷತೆನ ಗಣಪತಿ ಹತ್ತಿರ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಶಿವ ಪಾರ್ವತಿಯರನ್ನ ನೆನೆಸ್ಕೊಂಡು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಈ ಮಂಗಳ ಚಂಡಿಕಾ ಸ್ತೋತ್ರವನ್ನು ಓದೋದಕ್ಕೆ ಶುರು ಮಾಡಿ.
ಯಾರಿಗೆಲ್ಲ ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಈ ಸ್ತೋತ್ರದ ರೆಕಾರ್ಡಿಂಗ್ ವೀಡಿಯೋಗಳು ಕೂಡ ಸಿಗುತ್ತೆ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಅದನ್ನು ಆನ್ ಮಾಡಿಕೊಂಡು ಕೇಳ್ಬೋದು. ಆನಂತರ ಆ ಅಕ್ಷತೆಯನ್ನು ದೀಪದ ಹತ್ತಿರ ಹಾಕಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಕರ್ಪೂರದ ಆರತಿ ಬೆಳಗಬೇಕು. ಅಂದರೆ ಮೊದಲು ದೀಪ ಎಲ್ಲ ಹಚ್ಚಿದ ಮೇಲೆ ಊದ್ಬತ್ತಿಯಲ್ಲಿ ಬೆಳಗಿ ಆಮೇಲೆ ನೀವು ಸಂಕಲ್ಪ ಪ್ರಾರ್ಥನೆ ಎಲ್ಲ ಮಾಡ್ಕೋಬೇಕು. ಮಂಗಳ ಚಂಡಿಕ ಸ್ತೋತ್ರವನ್ನು ಓದಿ ಆನಂತರ ಮಹಾಮಂಗಳಾರತಿನ ಮಾಡಬೇಕು. ತುಂಬಾ ಸರಳವಾದಂಥ ಪೂಜೆಯ ವಿಧಾನ ಇದು. ಮತ್ತು ಮಾರನೇ ದಿನ ಬುಧವಾರ ಆ ದೀಪನ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಹೊಸ ಬತ್ತಿನ ಹಾಕಿ ಎಣ್ಣೆ ಹಾಕಿ ದೀಪನ ಹಚ್ಚಬೇಕು. ಈ ರೀತಿ 8 ಮಂಗಳವಾರ ನೀವು ಮಾಡ್ಕೋಬೇಕು. ಕೊನೆಯ ವಾರ ಕೂಡ ವಿಶೇಷವಾಗಿ ಏನೂ ಇಲ್ಲ. ನೀವು ಮೊದಲನೇ ವಾರದಿಂದ ಯಾವ ರೀತಿ ಮಾಡ್ಕೊಂಡು ಬಂದಿರ್ತೀರೋ ಕೊನೆಯ ವಾರನೂ ಅದೇ ರೀತಿಯೇ ಮಾಡ್ಕೋಬೇಕು. ಸಾಧ್ಯವಾದರೆ ಯಾವುದಾದ್ರೂ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ಕಾಮಾಕ್ಷಿ ದೀಪಾರಾಧನೆ ಮಾಡಿದ್ದೀನಿ, ನನ್ನ ಸೇವೆನ ಸ್ವೀಕರಿಸಿದ್ದಕ್ಕೆ ತುಂಬಾ ಧನ್ಯವಾದಗಳಮ್ಮ ಅಂತ ಅಮ್ಮನವರ ಹತ್ತಿರ ಕೇಳಿಕೊಂಡು ದರ್ಶನ ಮಾಡ್ಕೊಂಡು ಬನ್ನಿ. ಯಾರ ಹೆಸರಲ್ಲಿ ಈ ದೀಪಾರಾಧನೆ ಮಾಡಿರ್ತೀರೋ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬರಬೇಕು. ಇಷ್ಟು ಮಾಡಿದ್ರೆ ಸಾಕು, ದಿನೇ ದಿನೇ ಅವರು ತಾವಾಗಿಯೇ ಬದಲಾಗ್ತಾ ಹೋಗ್ತಾರೆ. ಇದಿಷ್ಟು ಕೂಡ 8 ಮಂಗಳವಾರ ಕಾಮಾಕ್ಷಿ ದೀಪಾರಾಧನೆ ಮಾಡುವಂಥ ಪೂಜೆಯ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.